Welcome to Chaithra's Kitchen. ನಾನಿವತ್ತು ಕರ್ನಾಟಕ ಸ್ಪೆಷಲ್ ಹಾಗೆ ನನ್ನ ಫೇವ್ರೇಟ್ ಒಬ್ಬಟ್ಟು ಹಾಗೆ ಒಬ್ಬಟ್ಟು ರಸನ ಮಾಡ್ಕೋತಾ ಇದ್ದೀನಿ. ಯಾರಿಗೆಲ್ಲ ಒಬ್ಬಟ್ಟು ಅಂದರೆ ಇಷ್ಟ ಕಮೆಂಟ್ ಮಾಡಿ. ನಾನಿಲ್ಲಿ ಅರ್ಧ ಕೆಜಿ ಆಗುವಷ್ಟು ತೊಗರಿಬೇಳೆನ ತಗೊಂಡು 2ರಿಂದ 3 ಸರಿ ಚೆನ್ನಾಗಿ ತೊಳ್ಕೊಂಡು ಇದಕ್ಕೆ 1.5ರಿಂದ 2 ಲೀಟ್ರ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ಪಾತ್ರೆನಲ್ಲೇ ಬೇಯಿಸ್ಕೊತಾ ಇದ್ದೀನಿ. ತೊಗರಿಬೇಳೆ ಬೇಗನೆ ಬೇಯುತ್ತೆ, ಅದಕ್ಕೆ ನಾನು ಕುಕ್ಕರ್ನಲ್ಲಿ ಹಾಕ್ತಾಯಿಲ್ಲ, ಪಾತ್ರೆನಲ್ಲಿ ಹಾಕಿ ಲಿಡ್ ಕ್ಲೋಸ್ ಮಾಡಿ ಈಗ ಒಂದೆರಡು ನಿಮಿಷ ಆದ ತಕ್ಷಣ ಚೆನ್ನಾಗಿ ಕುದಿಯುವಾಗ ಈ ರೀತಿ ನೊರೆ ಬರುತ್ತೆ, ಅದನ್ನೆಲ್ಲ ತೆಕ್ಕೋತಾ ಇದ್ದೀನಿ. ಆಮೇಲೆ ಹಾಗೆ ಅದನ್ನು ಲಿಡ್ನ ಕ್ಲೋಸ್ ಮಾಡಿ ಒಂದು 10 ನಿಮಿಷ ಚೆನ್ನಾಗಿ ಬೇಯೋಕ್ಕೆ ಬಿಡಬೇಕು. ಒಂದು 10ರಿಂದ 15 ನಿಮಿಷದ ಒಳಗಡೆ ಬೆಂದ್ಕೊಬಿಡುತ್ತೆ. ಅಷ್ಟರಲ್ಲಿ ಮೈದಾಗೆ ಕಣ್ಕನ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಬೌಲ್ ಆಗೋಷ್ಟು ಮೈದಾ ಹಿಟ್ಟು, ಒಂದು ಚಿಟಿಕೆ ಉಪ್ಪು, ಹಾಗೆ ಒಂದು ಸ್ಪೂನ್ ಅರಿಶಿನ ಪುಡಿ ಹಾಕ್ಕೊಂಡು ನೀರು ಹಾಕಿ ಸ್ವಲ್ಪ ತೆಳ್ಳಗೆ, ಚಪಾತಿ ಹಿಟ್ಟಿಗಿಂತ ತೆಳ್ಳಗೆ ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಎಷ್ಟು ಹಿಡಿಯುತ್ತೋ ನೋಡಿಕೊಂಡು ತೆಳ್ಳಗೆ ಕಲಿಸ್ಕೊತಾ ಇದ್ದೀನಿ. ಇಲ್ಲಿ ನಾನು ಸ್ವಲ್ಪ ಅಷ್ಟೇ ಮೈದಾ ಕಲಿಸ್ಕೊತಾ ಇದ್ದೀನಿ, ಎಷ್ಟು ಬೇಕೋ ಅಷ್ಟು, ಒಂದು 10 ಒಬ್ಬಟ್ಟಾಗೋಷ್ಟು. ಉಳಿದಿದ್ದನ್ನು ಹೂರ್ಣನ ಹಾಗೆ ಫ್ರಿಜ್ಜಲ್ಲಿ ಇಟ್ಕೊಂಡು ಮತ್ತು ನಿಮ್ಗೆ ಯಾವಾಗ ಬೇಕೋ ಆವಾಗ ಮೈದಾ ಕಲಿಸ್ಕೊಂಡು ಒಬ್ಬಟ್ಟನ್ನ ಮಾಡ್ಕೋಬೋದು. ನೋಡಿ, ನೀರು ಹಾಕಿ ಕಲಸಿದಾದಮೇಲೆ 2ರಿಂದ 3 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಮೊದಲು ನೀರು ಹಾಕಿ ಕಲಿಸ್ಕೋಬೇಕು. ಆಮೇಲೆ ಅದಕ್ಕೆ ಒಂದೆರಡು ಮೂರಿಂದ 3 ಸ್ಪೂನ್ ಬ್ಯಾಚ್ ವೈಸ್ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ನಾದಬೇಕು ಮೈದಾನ. ಮೈದಾ ಫುಲ್ಲು ಸಾಫ್ಟ್ ಆಗಬೇಕು. ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಒಂದು 10ರಿಂದ 15 ನಿಮಿಷ ನಾದ್ಕೋಬೇಕು. ಮೈದಾ ಸಾಫ್ಟ್ ಆದಮೇಲೆ ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಒಂದು ಪ್ಲೇಟ್ ಮುಚ್ಚಿ ಎತ್ತಿಟ್ಟರೆ ಆಯಿತು. ಒಂದು ಅರ್ಧ ಗಂಟೆ ಆದರೂ ನೆನ್ಕೊಬೇಕು ಮೈದಾ. ನೋಡಿ, ಬೇಳೆ ಬೆಂದಿದೆ. ಕೈಯಲ್ಲಿ ಬೇಳೆನ ತಗೊಂಡು ಈಗ ಇಸ್ಕಿದ್ರೆ ಅದು ನೀಟಾಗಿ ಫುಲ್ಲು ಪ್ರೆಸ್ ಆಗುತ್ತೆ. ಆವಾಗ ಬೇಳೆ ಬೆಂದಿದೆ ಅಂತ. ಅದನ್ನು ಬೇಳೆಯಿಂದ ನೀರನ್ನು ಬಸ್ಕೊಂಡು ಒಂದು ಸ್ವಲ್ಪ ಒಂದೆರಡು ಸ್ಪೂನ್ ಆಗೋಷ್ಟು, ದಪ್ಪ ಸ್ಪೂನ್ ಆಗೋಷ್ಟು ಬೇಳೆನ ಇಲ್ಲಿ ತೆಗೆದಿಡ್ತಾಯಿದ್ದೀನಿ ರಸಮ್ಗೋಸ್ಕರ. ಹಾಗೆ ನೀರಿಗೆ ಒಂದು ಹಿಡಿ ಹುಣಸೆಹಣ್ಣು, ಒಂದೆರಡು ಸ್ಪೂನ್ ಉಪ್ಪು ಹಾಕಿ ಎತ್ತಿಟ್ಕೊತಾ ಇದ್ದೀನಿ. ಬೇಳೆಗೆ ಅರ್ಧ ಕೆ ಜಿ ಬೇಳೆಗೆ ಅರ್ಧ ಕೆ ಜಿಗಿಂತ ಸ್ವಲ್ಪ ಕಡಿಮೆ ಬೆಲ್ಲ ತಗೊಂಡ್ರೆ ಸಾಕು. ಹೆಚ್ಚಿಗೆ ಸಿಹಿ ಬೇಕಾದವರು ಅರ್ಧ ಕೆ ಜಿ ಪೂರ್ತಿ ಬೆಲ್ಲನ ಹಾಕ್ಕೋಬೋದು. ಒಂದು 8ರಿಂದ 10 ಏಲಕ್ಕಿ, ಹಾಗೆ ಒಂದು ದಪ್ಪ ತೆಂಗಿನಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ಟವ್ ಮೇಲೆ ಇಟ್ಟು ಒಂದೆರಡು ನಿಮಿಷ ಅಥವಾ ಒಂದು 5 ನಿಮಿಷ ಚೆನ್ನಾಗಿ ಬೆಲ್ಲ ಕರಗೋರು ಪಾಕ ಥರ ಮಾಡಿಕೊಂಡು ಇದನ್ನು ರುಬ್ಕೋಬೇಕು. ಮಿಕ್ಸಿನಾದರೂ ರುಬ್ಕೋಬೋದು, ಒರಳಲ್ಲಾದರೂ ರುಬ್ಕೋಬೋದು. ನಾನಿಲ್ಲಿ ಒರಳಲ್ಲಿ ರುಬ್ಕೋತಾ ಇದ್ದೀನಿ. ಆ ವಿಡಿಯೋ ಕಟ್ಟಾಗಿದೆ. ಒರಳಲ್ಲಿ ರುಬ್ಕೊಂಡು ನೋಡಿ, ಹೂರ್ಣದಿಂದ ಈ ರೀತಿ ದಪ್ಪ ದಪ್ಪ ಉಂಡೆಗಳನ್ನ ಮಾಡಿಟ್ಕೊಂಡಿದ್ದೀನಿ. ಹೂರ್ಣದ ಉಂಡೆ ಏನಿರುತ್ತೆ ಅದಕ್ಕಿಂತ ಅರ್ಧ ಭಾಗದಷ್ಟು ಮೈದಾ ಕಣಕದ ಉಂಡೆನ ತಗೋಬೇಕು. ಈ ರೀತಿ ಪ್ರೆಸ್ ಮಾಡಿದ್ರೆ ಬಾಲ್ ಥರ ಬರುತ್ತೆ ಅದು. ಆಗ ಮೈದಾ ಚೆನ್ನಾಗಿ ಇದೆ, ಚೆನ್ನಾಗಿ ಕಲಸಿದೆ ಅಂತ ನೋಡಿ. ಈ ರೀತಿ ಆ ಉಂಡೆನ ತಗೊಂಡು ಒಂದು ಪ್ಲಾಸ್ಟಿಕ್ ಎಣ್ಣೆ ಕವರ್ನ ತಗೊಂಡಿದ್ದೀನಿ ನಾನು. ಯೂಶ್ವಲಿ ಮಾಡಬೇಕಾದ್ರೆ ಬಾಳೆ ಎಲೆಯಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಬಾಳೆ ಎಲೆ ಸಿಗಲಿಲ್ಲ ಅಂತ ಎಣ್ಣೆ ಕವರ್ ತೊಗೊಂಡಿದ್ದೀನಿ. ಮೈದಾನ ಹಾಗೆ ಕೈಯಲ್ಲಿ ಹರಡ್ಕೊಂಡು ಅದರ ಮೇಲೆ ಈ ಹೂರ್ಣದ ಉಂಡೆ ಇಟ್ಕೊಂಡು ಅದನ್ನು ಕವರ್ ಮಾಡೋದು ಮೈದಾ ಹಿಟ್ಟಲ್ಲಿ. ನೋಡಿ, ಈ ರೀತಿ ಮಡ್ಚ್ಕೊಂಡೆ ಮೈದಾ ಹಿಟ್ಟು ಪರೋಟಾಗೆಲ್ಲ ಮಡ್ಚ್ತೀರಲ್ಲ, ಆ ಥರ ಮಡ್ಚ್ಕೊಂಡು ಸುಮ್ಮನೆ ಸ್ಮೂತಾಗಿ ಸಾಫ್ಟಾಗಿ ಒಂದು ರೋಲ್ ಮಾಡಿಕೊಂಡ್ರೆ ಮೈದಾ ಎಲ್ಲ ನೀಟಾಗಿ ಕವರ್ ಆಗುತ್ತೆ. ಹೀಗೆ ಅದನ್ನು ಹಾಗೆ ಪ್ಲಾಸ್ಟಿಕ್ ಕವರ್ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಅದ್ರ ಮೇಲೆ ನೀಟಾಗಿ ತಟ್ಕೋಬೇಕು. ನಿಧಾನಕ್ಕೆ ತಟ್ಕೊಂಡ್ರೆ ಸಾಕು, ಜಾಸ್ತಿ ಪ್ರೆಸ್ ಮಾಡೋ ಅವಶ್ಯಕತೆ ಇಲ್ಲ. ನಾನಿಲ್ಲಿ ಲಟ್ಟಣಿಗೆ ಬಳಸ್ತಾ ಇಲ್ಲ, ಬರೀ ಕೈಯಲ್ಲೇ ಪ್ರೆಸ್ ಮಾಡ್ಕೋತಾಯಿದ್ದೀನಿ. ತುಂಬ ತೆಳ್ಳಗಿದ್ರೂ ಒಬ್ಬಟ್ಟು ಅಷ್ಟು ರುಚಿಯಾಗಿರಲ್ಲ. ಹೂರ್ಣ ಸಿಗಬೇಕು, ಮೈದಾ ಮೇಲೆ ಮೆತ್ತಗಿರಬೇಕು, ಒಳಗಡೆ ಹೂರ್ಣ ಇರಬೇಕು, ಆಗಲೇ ಒಬ್ಬಟ್ಟಿಗೆ ರುಚಿ. ಬರೀ ಮೈದಾ ಇದ್ದರೆ ಚೆನ್ನಾಗಿರಲ್ಲ, ತೆಳ್ಳಗಿದ್ರೂ ಚೆನ್ನಾಗಿರಲ್ಲ, ಹಾಗೆ ತುಂಬ ಮಂದ ಇದ್ರೂ ಚೆನ್ನಾಗಿರಲ್ಲ. ಮೀಡಿಯಮಾಗಿ ಇಲ್ಲಿ ನಾನು ಒಬ್ಬಟ್ಟನ್ನು ತಟ್ಕೋತಾ ಇದ್ದೀನಿ. ಈ ತಟ್ಕೊಂಡಿರೋಂಥ ಒಬ್ಬಟ್ಟನ್ನ ಹೆಂಚು ಕಾಯಕ್ಕೆ ಇಟ್ಕೊಂಡು, ಹೆಂಚು ಕಾದ್ಮೇಲೆ ಹೀಗೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಒಬ್ಬಟ್ಟನ್ನು ಹಾಕ್ಕೊಂಡು ಎರಡು ಕಡೆ ಎರಡೆರಡು ನಿಮಿಷ ಬೇಯಿಸ್ಕೋಬೇಕು. ನೋಡಿ, ಒಂದು ಕಡೆ ಬೆಂದಿದೆ, ಈಗ ಮತ್ತೊಂದು ಕಡೆಗೆ ಹಾಕ್ಕೊಂಡು ಇದಕ್ಕೇನು ಎಣ್ಣೆಯನ್ನು ಹಾಕೋ ಅವಶ್ಯಕತೆ ಇಲ್ಲ, ಬೇಯಿಸ್ಕೊಂಡ್ರೆ ಸಾಕು. ಎರಡು ಕಡೆ ಈ ರೀತಿ ಮಡಚಿ ಒಂದು ಪ್ಲೇಟಿಗೆ ತೆಗೆದಿಟ್ಕೊತಾ ಇದ್ದೀನಿ. ಮತ್ತೊಂದು ಬೌಲ್ ಕಣಕದ ಉಂಡೆ ತಗೊಂಡು ಇನ್ನೊಂದು ಒಬ್ಬಟ್ಟನ್ನು ಮಾಡ್ಕೊತಾ ಇದ್ದೀನಿ. ಯಾರಿಗೆಲ್ಲ ಒಬ್ಬಟ್ಟು ಅಂದರೆ ಇಷ್ಟ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಒಳ್ಳೆ ಒಳ್ಳೆ ಅಡುಗೆಗೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೋಡಿ, ಈ ರೀತಿ ಎರಡು ಕಡೆ ಎರಡೆರಡು ನಿಮಿಷ ಬೇಯಿಸ್ಕೊಂಡ್ರೆ ಒಬ್ಬಟ್ಟು ರೆಡಿ ಆಗುತ್ತೆ. ಇದರ ಮೇಲೆ ಬಿಸಿ ಬಿಸಿ ಒಬ್ಬಟ್ಟು ಮೇಲೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರ್. ಬಿಸಿ ಬಿಸಿ ಒಬ್ಬಟ್ಟನ್ನು ತಟ್ಟೆಗೆ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರ್ ಟೇಸ್ಟ್. ಹಾಗೆ ಅದ್ರ ಜೊತೆಯಲ್ಲಿ ಒಂದು ಒಳ್ಳೆ ಖಾರವಾಗಿರುವಂತಹ ಒಬ್ಬಟ್ಟು ರಸ, ಹಾಗೆ ಒಂದು ಬೌಲ್ ಬಿಸಿ ಅನ್ನ ಇದ್ರಂತೂ ಒಂದೊಳ್ಳೆ ಊಟನೇ ಆಗುತ್ತೆ. ಯಾರಿಗೆಲ್ಲ ರಸಂ ವಿಡಿಯೋ ಬೇಕು ಕಮೆಂಟ್ ಮಾಡಿ. Thank you for watching my channel.